ನೀವಿಲ್ಲಿ ಫೋಟೋವನ್ನ ಸಹ ನೋಡ್ತಾ ಇರ್ಬೋದು. Vijay Raaghu ಅವರ ಮಗ ಮತ್ತೆ Spandana ಅವರ ಮಗ Shourya ಅದ್ಭುತ ಫೋಟೋವನ್ನ ಹಂಚಿಕೊಂಡಿದ್ದಾರೆ, ಶೇರ್ ಮಾಡ್ಕೊಂಡಿದ್ದಾರೆ. ಈ ಒಂದು ಫೋಟೋದಲ್ಲಿ ತುಂಬಾನೇ ನೋವನ್ನು ಕೂಡ ಅನುಭವಿಸ್ತಾ ಇದ್ದಾರೆ. ಒಂದು ಶೇರ್ ಮಾಡಿದಂತ ಫೋಟೋ ಇದರಲ್ಲಿ ನಿಜಕ್ಕೂ ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಪುಟ್ಟ ಕಂದ ಆಕೆ ಕೂಡ ಇದ್ದಾರೆ, ಅನೈರಾ ಅಂತ ಆಕೆಯ ಹೆಸರು. Spandana ಅವರ ಅಣ್ಣ ಅಂದ್ರೆ ರಕ್ಷಿತ್ ಶಿವರಾಮ್ ಅವರ ಮುದ್ದಿನ ಮಗಳು. ಆದ್ರೆ Vijay Raaghu ಮತ್ತೆ Spandana ಅವರ ಮಗಳು ಇದ್ದಂತೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಅನೈರಾ ಈ ಒಂದು ಮನೆಯಲ್ಲೇ ಬೆಳೀತಾ ಇದ್ದಿದ್ದು. ಸೊ ಹೀಗಾಗಿ Shourya ನಿಗೆ ಒಂದು ಫೋಟೋ ಅಂದ್ರೆ ತುಂಬಾನೇ ಇಷ್ಟ. ತಾಯಿಯನ್ನ ತಬ್ಬಿಕೊಂಡು ಒಂದು ಫೋಟೋವನ್ನ ತೆಗೆಸ್ಕೊಂಡಿರುವಂತದ್ದು ತುಂಬಾನೇ ಚೆನ್ನಾಗಿದೆ. ಇನ್ನೇನು ಒಂದು ವರ್ಷಗಳು ಆಗುತ್ತಾ ಬರುತ್ತಿದೆ. ನಿಜಕ್ಕೂ ಎಲ್ಲರೂ ಮಿಸ್ ಮಾಡ್ಕೊಳ್ತಿದ್ದಾರೆ Spandana ಅವರನ್ನ. ಅದ್ಭುತವಾದಂತಹ ವ್ಯಕ್ತಿ Spandana, ಅದರಲ್ಲಿ ಡೌಟೇ ಇಲ್ಲ. Vijay Raaghu ಅವರು ತುಂಬಾ ಚೆನ್ನಾಗಿ ಸಿನಿಮಾಗಳಲ್ಲಿ ಮಿಂಚ್ತಾ ಇದ್ದಾರೆ. ಆದ್ರೆ Spandana ಅವರು ಇಲ್ಲ. ಅದನ್ನೆಲ್ಲ ನೋಡಕ್ಕೆನ್ನುವಂತ ಬೇಸರ, ಕೊರಗು, ನೋವು ಕೊನೆ ತನಕ ಇದ್ದೇ ಇರುತ್ತೆ. ಇನ್ನ Vijay Raaghu ಮತ್ತೆ Spandana ಅವರ ಮುದ್ದಿನ ಮಗ Shourya ಅಂತೂ ಕಂಪ್ಲೀಟ್ ಆಗಿ ಇಂಡಿಪೆಂಡೆಂಟ್ ಆಗಿ ಹೋಗಿದ್ದಾರೆ. ಅವರ ಕೆಲಸ ಅವರ ಮಾಡ್ಕೊತಿದ್ದಾರೆ. ಫೋಟೋವನ್ನ ಆಗಾಗ ಶೇರ್ ಮಾಡ್ಕೋತಾರೆ, ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ. ಕೆಲವೊಂದು ಬಾರಿ ಕಣ್ಣೀರು ಕೂಡ ಹಾಕ್ತಾರೆ, ಯಾಕಂದ್ರೆ ತಾಯಿಯನ್ನ ಅಷ್ಟು ನೆನಪು ಮಾಡ್ಕೊಳ್ತಾರಲ್ಲ, ಅದಕ್ಕೋಸ್ಕರ. ನಿಮ್ಗೂ ಕೂಡ Vijay Raaghu ಕುಟುಂಬ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ.